ಜೈ ಶ್ರೀರಾಮ್ ಎಲ್ರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಎ ಟಿ ಎಮ್ ರೊಕ್ಕ ತಗೊಂಬರಕ್ ಹೊಂಟಿವ್ರಿಪ್ಪ. ನಮ್ಮ ಮಾಮಾರಿ ಫೋನ್ ಹಚ್ಚಿ ಗಾಡಿ ಕೇನ್ರಿಪ್ಪ, ಕೊಡ್ತನು ಬಾ ಹೋಗ್ಕಂದ್ರಿ, ಹೋಗೋಣ ಬರ್ರಿಪ್ಪ. ಹಂಗಟ್ ಹಿಂಗಟ್ ಮಾಡಿ ಅರ್ಧ ಹಾದಿಗೆ ಬಂದೀವ್ರಿ, ಹೋಗೋಣ ಬರ್ರಿಪ್ಪ. ಹಂಗಟ್ ಹಿಂಗಟ್ ಮಾಡಿ ನಮ್ಮ ಮಾಮ ಮನೆಗೆ ತಿಕ್ಕ ಬಂದೂರಿಪ್ಪ. ಹೋಗೋಣ ಬರ್ರಿ ನಮ್ಮ ಮಾಮ ಮನೆಗೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ನೋಡ್ರಿ ನಮ್ಮ ಮಾಮ ಮನೆ ಹಂಗೈತೆ. ನಮ್ಮ ಅಕ್ಕನ ಮಗಳು ಹೆಂಗೆ ನೋಡ್ತಾ ನೋಡ್ರಿಪ್ಪ. ಮಾಮಾರ ಗಾಡಿ ಕೊಟ್ರಿ, ಗಾಡಿ ತಗೊಂಡ ಸ್ಟೇಷನ್ ಕಡೆ ಹೊಂಟ್ರಿಪ್ಪ. ಹಂಗಟ್ ಹಿಂಗಟ್ ಮಾಡಿ ಸ್ಟೇಷನ್ ಬ್ರಿಡ್ಜ್ ತಕ ಬಂದುರಿಪ್ಪ. ಸ್ಟೇಷನ್ ಬ್ರಿಡ್ಜ್ ನೋಡ್ರಿ ಹೆಂಗೈತಿ ಬ್ಯಾಂಕೆ.
有人。
ಇದ ನೋಡ್ರಿ ರಾಯಬಾಗ್ ಸ್ಟೇಷನ್. ಇದ್ರದೊಂದು ಸಣ್ಣ ವಿಡಿಯೋ ಮಾಡ್ಯಾರ ನಮ್ಮ ಹುಡುಗರ, ನೋಡ್ಕೊಂಡು ಬರ್ನು ಬರ್ರಿ ಹೆಂಗಾಗೈತೆ ವಿಡಿಯೋ, ಹೆಂಗೈತೆ ಕಮೆಂಟ್ ತಿಳಿಸ್ರಿ.
ಹೇಗಿದೆ ನಮ್ಮೂರ್ ಗಾಳಿ ಸ್ಮೆಲ್?
ಸರ್, ಇದು ನಿಮ್ಮೂರಾ?
ನಮ್ಮೂರು, ನಾನು ಹುಟ್ಟು ಬೆಳೆದಿದ್ದೂರು.
ರಾಯಬಾಗ್ ಹೋಗಿ ಬಂದ ಕಾಲೇಜ್ ಹೊಂಟೀವ್ರಿಪ್ಪ. ಇವನ ಮಳ್ಯಾರಿಪ್ಪ. ಇಲ್ಲಿ ಗಾಡಿ ಬರತ್ತಿರಲ್ಲ, ಈ ಗಾಡಿ ನಮ್ಮ ಸಿದ್ದೋನಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಂಗಟ್ ಹಿಂಗಟ್ ಮಾಡಿ ರಾಯಬಾಗ್ ಬಂದ ಎಕ್ಸಾ ಬ್ಲೇಡ್ ತೊಗೊಂಡ ಕಾಲೇಜ್ ಕಡೆ ಹೊಂಟೀವ್ರಿ. ಬರ್ರಿ ಹೋಗೋಣ್ರಿ ನೀವು. ಇದ ನೋಡ್ರಿ ನಮ್ಮ ಕಾಲೇಜ, ಬರ್ರಿ ಒಳಗೆ ಹೋಗೋಣ್ರಿ. ಇದು ಎಲೆಕ್ಟ್ರಿಷಿಯನ್ ರೂಮ್ ರೀ, ಇದು ಫಿಟ್ಟರ್ ರೂಮ್ ರೀ. ಇವತ್ತು ನಮ್ಮ ಬಸ್ ಸ್ಟ್ಯಾಂಡ್ದಾಗ ಫುಲ್ ಮಳೆ ಐತಿ ನೋಡ್ರಿಪ್ಪ. ಹಂಗ ಎರಡು ಬಸ್ ಸ್ಟ್ಯಾಂಡ್ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಬಟನ್ ಒತ್ತೋದು ಮರಿಬೇಡ್ರಿ.